ಹಾಂ, ತುಂಬ thanks ಅಮ್ಮ. ಯಾಕಂದರೆ ಭಕ್ತಿ ಒಂದೇ ಚೆನ್ನಾಗಿರ್ಬೇಕು ನನ್ನ ಪ್ರಕಾರ. ನಾವು ಏನಿಲ್ಲ ತಂತ್ರಗಿಂತ್ರ ಅಲ್ಲ, ಅವ್ರ ಪವರ್ ಅಷ್ಟೇ. ನಿಮ್ಮ ನಂಬರ್ ರಾತ್ರಿ ನಾನು ಅಂದ್ರೆ ರಾಮನಗರ ಅಂತ ಏನು ಹಾಕ್ಕೊಂಡಿದ್ದೀನಿ ನಿಮ್ಮ ಹೆಸರು ನಾನು.
ಅವತ್ತು ಡೈಯಿಂಗ್ ಹೊಡಿತಿದ್ವಲ್ಲ, ಬೈದ್ರಿ.
ನಮಸ್ಕಾರ ಮಾಡ್ಕೊಂಡು ಹೋಗಿದ್ದಾಳೆ ಇಬ್ರು. ಅವ್ರು ಬೈದ್ರಲ್ಲ ನೀವು.
ಅರ್ಜೆಂಟ್ ಹೋಗ್ತೀವಿ ಅಂತಂದ್ರೆ.
ಅಲ್ಲ, ಅಲ್ಲಿಂದ ನಮಸ್ಕಾರ ಮಾಡ್ಕೊಂಡು ಬಂದ್ರಲ್ಲ ದೇವ್ರ ಹತ್ರ.
ಹಾಂ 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 ಓ ಓ ಹೋ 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 ಹೋ
ದೇವ್ರ ಮಾವನ್ಗೆ ಡೈ ಗಿರಾಕಿ ಡೈ ಹೊಡೆದಿದ್ರಲ್ಲ ಅವರು.
ಡೈ ಡೈ ಓ ಡೈ ತಂಗಿ ಅವಳಂಗಾರೆ. ದೇವ್ರ ಹೇಳಿದ ಡೈವಡಿ ಅಂತ ಅವ್ಳು ಹೆಂಗಿದೆ ನೋಡಿ. ಇದು ಇದು ಪ್ರೀತಿ. ಯಾವ ದೇವರು ಸಾ ಹಿಂಗೆ ರೋಡ್ಗೆಲ್ಲ ಬಿದ್ದು ಬಾ ಅಂತ ಹೇಳಲ್ಲ. ಅಜಯ್ ಕುತ್ಕೊಂತೀಯ ನೀನು, ಮರ್ಡರ್ ಮಾಡತ್ತೀನಿ ನೋಡು, ಕುತ್ಕೋ. ನಿಮ್ಮ ಕಡೆ ಯಾವ ಪ್ರಸಾದ ಅಂತೀವಿ ಬಸ್ ತಿನ್ನು ಆತಮ್ಮ. ತಿಂಡಿಗಿನ ಊಟ ಇದಕ್ಕಿನ್ನ ದೊಡ್ಡದು ಯಾವುದಿಲ್ಲ ಕಣ. ಜನಗಳೆಲ್ಲ ಅರ್ಥ ಮಾಡ್ಕೊಳ್ಳೋದೇ ಅಲ್ಲ ಅಲ್ವಾ? ಏಂತಮ್ಮ
ಇದ್ದಂಗೆ ಬಿದ್ದೋಗ್ಬಿಡೋಳು, ಇದ್ಕಿದ್ದಂಗೆ
ಇಲ್ಲಿ ಬಂದು ಎಲ್ಲ ಬಿದ್ದೋಗ್ಬಿಟ್ಟಿದೆ. ಇಲ್ಲಿ ಬಂದಮೇಲೆ ದೇವರು ಒಳ್ಳೇದು ಮಾಡಿದ. ಇದು ಮೂರನೇ ಸಲ.
ಫಿಟ್ಸ್ ಬರೋದು, ಫಿಟ್ಸ್ ಥರ ಬರೋದು ಇದ್ಕಿದ್ದಂಗೆ.
ಅದಕ್ಕೆ ಸ್ವಲ್ಪ ನೀವು ಕೈ ಮುಟ್ಟಿ
ಈಗ ಈಗ ಚೆನ್ನಾಗಿದ್ದೀರಾ?
ಹಾಂ,
ಚೆನ್ನಾಗಿದೆ.
ಅಂತ ಅಂತರ ಇಲ್ಲಿ
ಇನ್ನೊಂದಮ್ಮ.
ಹಾಂ ಅಂತ ಅಂತರ ಕಳೆದೋಗ್ಬಿಡ್ತಾ ನೋಡಿ.
ಅವತ್ತು ಗಲಾಟೆ ಇಲ್ಲ, ಗಲಾಟೆ
ಜನಗಳಿಗೆ ಅಂತರ ಕಳೆದೋಗುತ್ತೆ, ಬಂಗಾರ ಸರ ಕಳೆದೋಗಲ್ಲ.
ಇಲ್ಲ. ಅವತ್ತು ಹಾಕ್ಲಿಲ್ಲ, ಹಾಕ್ಲಿಲ್ಲ ಅವತ್ತು.
ಹಾಂ, ಹಾಕ್ಲಿಲ್ಲ ಒದ ಕೊಟ್ಬಿಡ್ತೀನಿ ನಾನು.
ಗಲಾಟೆ ಜಾಸ್ತಿ ಜ ಏನು
ಇದೇ ಫಸ್ಟ್ ಹೇಳ್ದೆ ನಾನು, ಹಾಕ್ಲಿಲ್ಲ ನಾ ಪದವೇ ಇಲ್ಲ ನನ್ನ ಹತ್ರ. ತಗೋ ಕಟ್ ಮಾಡ್ಕೊಳ್ಳಿ ಅದ ನೋಡಿ.
ಜಾಸ್ತಿ ಜನ ಇದ್ರಲ್ಲ.
ಹಿಂಗಿದೆ ಪವಾಡ ಹೇಳ್ತೀನಿ ಸರ್ ಈಗ.